ಒಂದು ತಗಡಿಂದ ಶೆಡ್ ಹಾಕೊಂಡು ಹೇರಿಸ್ಬೇಕ್ರಿ. ಯಾಕಂದ್ರೆ ಏರ್ಕಿ ಭಾಳ ಐತ್ರಿ ಅದು. ಅಂದ್ರೂ ಈ ಥರ ಐತ್ರಿ ಅದು. ಇಲ್ರಿ ಇಲ್ಲಿ. Hello friends, good morning, welcome back to our channel. Friends ನೋಡ್ರಿ, ಇವತ್ತು ನಾವು ಎಲ್ಲಿ ಬಂದೇವಿ ಅಂದ್ರೆ ಇಲ್ಲೇ ನಮ್ಮ ಮನೆ ಹಿಂದ್ಗಡೆ ಬಂದೇವ್ರಿ.
ये हम ये रहते हैं तो सब भी पाक होता।
ಅಂದ್ರೆ ಮೊದಲಿನ ಮನೆ ಏನಿತ್ತಲ್ರಿ ಅಲ್ಲಿದು
नहीं, वो लोग पाक करने का तो सब करते हैं पूरा थोड़े शिकार छोड़ता है पूरा।
ಕೊಟ್ಟಿದ್ವಲ್ರಿ. ಸೊ ಆ ಕಡೆದು ಹಿಂದ್ಗಡೆ ಬಂದೇವ್ರಿ. ಎದಕ್ಕೆ ಬಂದೇವಿ ಏನಂತ ನಾನು ನಿಮ್ಗೆ ಹೇಳ್ತೇನೆ ರೀ. ಸೊ ಅದಕ್ಕಿಂತ ಮೊದಲು ಈ ಜಾಗ ನೋಡ್ರಿ ಯಾವ ಥರ ಐತೆ ಅನ್ನೋದು.
ये किसका क्यों वो हल्दी लड़का करता है ये नहीं नहीं हाँ, ये
ಇದು ನೋಡ್ರಿ ಫ್ರೆಂಡ್ಸ, ಇದು ಜಾಗ ಇಷ್ಟು ಇಲ್ಲಿ ತನಕ ಐತ್ರಿ. ಅಂದ್ರೆ ನಮ್ಮದು ಮೊದಲಿನ ಮನೆ ಏನು ಕೊಟ್ಟೇವಲ್ರಿ, ಅಲ್ಲೇ ತಗಡಿನ ಹಂಚ್ ಇದು ಕಾಣಕತ್ತೈತೆ ನೋಡ್ರಿ ತಗಡ. ಇದು ಹೌದ್ರಿ ನಮ್ಮದು ಮೊದಲಿನ ಮನೆ. ಸೊ ಅಲ್ಲಿಂದ ಇದು ಹಿಂದ್ಗಡೆ ನಮ್ಗೆ ನಮ್ಮ ಅಮ್ಮಾಗ ಇರಾಕ ಜಾಗ ನಿನ್ನೆ ಡಿಸೈಡ್ ಮಾಡಿದಾರ್ರಿ ಇರಾಕ ಅಂತಂದು ಕೊಡಾಕ. ಅವರು ಇಷ್ಟು ದಿನ ಸ್ವಲ್ಪ ಕಾಡಿಸ್ಕೊಂತ ಬಂದ್ರಿ, ಈಗ ಏನೋ ಒಂದು ಸ್ವಲ್ಪ ದೇವ್ರ ದಯೆಯಿಂದ ಸ್ವಲ್ಪ ಕೊಟ್ಟಿದ್ದಾರೆ ರೀ. ಈಗ ಕೊಟ್ರು ದೇ ಇದನ್ನೆಲ್ಲ ಸ್ವಚ್ಛ ಮಾಡ್ಕೋಬೇಕ್ರಿ. ನೋಡ್ರಿಲ್ಲೇ ಇದು ಹೌದು ನೋಡ್ರಿ, ಇದನ್ನೆಲ್ಲ ಈಗ ನಾವು ಸ್ವಚ್ಛ ಮಾಡ್ಕೊಂಡು ಈಗ ತೆಗ್ಗೈತ್ರಿ ಈ ಕಡೆ
ये ये पाक करने का हमला देखने उठने रोज देखने का वो मंगाने लगा
ನೋಡ್ರಿಲ್ಲೇ ಅದ ಈ ಥರ ತೆಗ್ಗೈತ್ರಿ ಅದು. ಇದು ತೆಗ್ಗನ್ಯಾಗ ಎಲ್ಲ ನಾವು ಸ್ವಚ್ಛ ಮಾಡ್ಕೊಂಡು ಈಗ
उन्हें कहाँ
ಇರ್ಬೇಕ್ರಿ. ಈಗ ಒಂದು ತಗಡಿಂದ ಶೆಡ್ ಹಾಕೊಂಡು ಇರ್ರಿ ಅಂತಂದು ಹೇಳಿದಾರ್ರಿ. ಸೊ ಅದನ್ನು ನಾವು ಹಾಕ್ಕೊಂಡಿರ್ಬೇಕಂದ್ರೆ ಇದನ್ನೆಲ್ಲ ಫಸ್ಟ್ ಸ್ವಚ್ಛ ಮಾಡಿಸಿ ಆಮೇಲೆ ಮಣ್ಣೆಲ್ಲ ಹೇರಿಸ್ಬೇಕ್ರಿ. ಯಾಕಂದ್ರೆ ಏರ್ಕಿ ಭಾಳ ಐತ್ರಿ ಅದು, ಇಳ್ಜಾರು ಭಾಳ ಐತ್ರಿ. ಅಂದ್ರೆ ಅವಕ್ಕೆ ಮೊದಲಿನ ಮನೆಗೆ ಇದಂದ್ರೆ ಭಾಳ ಇಳ್ಜಾರು ಐತ್ರಿ. ಅದ್ರ ಸಂಬಂಧ ಒಂದು ಸ್ವಲ್ಪ ಸ್ವಚ್ಛ ಮಾಡ್ಕೊಂಡು ನಾವು ಇದಲ್ಲೇ ಶೆಡ್ ಹಾಕೋಬೇಕಂತಂದು ಡಿಸೈಡ್ ಮಾಡಿದೀವಿ ರೀ. ಅದಕ್ಕೆ ನೋಡಾಕಂತಂದು ಬಂದಿದ್ವಿ. ಈಗ ನೋಡ್ರಿ, ನೋಡಾಕಂದ್ರೂ ಈ ಥರ ಐತ್ರಿ ಇದು. ಮೊದಲು ನಾವು ಇದ್ದಾಗ ಹಿಂಗೆ ಇರ್ಲಿಲ್ಲ ರೀ ಇದು, ಈಗ ಹಿಂಗಾಗೈತಿ ಒಂಥರ. ಯಾಕಂದ್ರೆ ಸ್ವಚ್ಛ ಮಾಡ್ರೆ ಯಾರಿಲ್ಲ ರೀ ಇಲ್ಲಿ. ನೋಡ್ರಿ ನಮ್ಮ ಮನೇದು ದಾರಿ ನೋಡ್ರಿ ಇದು. ಸೊ ಝೂಮ್ ಮಾಡಿ ತೋರ್ಸಾಕತ್ತೀನಲ್ರಿ, ಅದು ನಮ್ಮ ಮನೆ ದಾರಿ. ಮುಂದೆ ಮನೆ ಇತ್ತಲ್ರಿ, ಅದನ್ನ ದಾರಿ ರೀ. ಮತ್ತು ನೋಡ್ರಿ, ಇದನ್ನೆಲ್ಲ ಸ್ವಚ್ಛ ಮಾಡ್ಕೊಂಡು ಈಗ ನಾವು ಶೆಡ್ ಹಾಕ್ಕೊಂಡು ಇರೋದು ಇರೋ ಹಂಗೆ ಆಗೈತ್ರಿ. ನೋಡೋಣ್ರಿ ಫ್ರೆಂಡ್ಸ, ಸ್ವಲ್ಪ ಕೆಲಸದವ್ರಿಗೆ ಹಚ್ಚಿ ನಾವು ಸ್ವಚ್ಛ ಮಾಡಕ್ಕೆ ಮಾಡಿದ್ರೆ ಆಮೇಲೆ ನಮ್ಗೆ ರೂಮ್ ಹಾಕೊಳಕ್ಕೆ ಚಲೋ ಆಕ್ಕೈತ್ರಿ. ಇದು ಮಣ್ಣು ಹೇರಿಸ್ಬೇಕು, ಆಮೇಲೆ ಕಲ್ಲು ಹೇರಿಸ್ಬೇಕು, ಭಾಳ ಐತ್ರಿ ಅದ್ರಾಗ ಕೆಲಸ. ಇದನ್ನ ನೋಡಿದ್ರನ ಇದೇನು ಹಗುರ ಕೆಲಸ ಕಾಣಂಗಿಲ್ಲ ರೀ. ನೀವು ನೋಡಿಬಿಡ್ರಿ ಇದು ಇಷ್ಟಾಗಿ ಹೆಂಗೆ ನಾವು ಮಾಡ್ಕೋಬೇಕನ್ನೋದು ನಮ್ಗೆ ತಿಳಿಯಾಗತ್ತಿಲ್ಲ ರೀ. ಲೈಟಿನ ಕಂಬನೂ ಇಲ್ಲೇ ಐತ್ರಿ. ಆಮೇಲೆ ಅಲ್ಲಿಂದ ಈ ಕಡೆ ನೋಡ್ರಿ, ಇದು ರೋಡ್. ಇದು ಕೆಳಗೆ ನಾವು ಅಂಗಡಿ ಹೋಗ್ತೇವಲ್ರಿ. ಸೊ ನಮ್ಮ ಅಂಗಡಿ ಐತಿ, ಅದನ್ನು ಸ್ಟ್ರೇಟ್ ರೋಡ್ ಐತ್ರಿ. ಅಲ್ಲಿಂದ ಈ ಕಡೆ ಇದು ಟ್ಯಾಂಕ್. ಇದು ಟ್ಯಾಂಕಿಗೆ ನಮ್ಗೆ ಭಾಳ ಭಾಳ ಸಮೀಪ ಆಕೈತ್ರಿ ಇದು. ಇಲ್ಲೊಂದು ಮನೆ ಐತ್ರಿ. ಆಮೇಲೆ ಇಲ್ಲೆಲ್ಲ ಮನೆ ಆಗ್ಬಿಟ್ಟವ್ರಿ ನೋಡ್ರಿ.
ये पानी के पहले
ಆರ್ ಸಿ ಸಿನ ಮನೆ ಅವೆಲ್ಲ ಆಗಿದಾವ್ರಿ.
है ना।
ಇದು ನೋಡ್ರಿ ಟ್ಯಾಂಕ್, ಟ್ಯಾಂಕಿಗೆ ನಮ್ಗೆ ಸಮೀಪ ಆಕ್ಕೈತ್ರಿ. ಇಲ್ಲಿ ನಮ್ಮ ಮನೆ ಐತ್ರಿ, ಅಲ್ಲಿಂದ ಇದನ್ನೆಲ್ಲ ಇದು ನೋಡ್ರಿ ಹಿತ್ತಲ್ದಾಗಿಂದ ಎಲ್ಲ ರೀ ಇವು ಗಿಡ ಪಡ ಅವೆಲ್ಲ ಸ್ವಲ್ಪ ನಾವು ಕಡ್ಕೊಂಡು ಈಗ ನಮ್ಗೆ ಶೆಡ್ ಹಾಕೊಳಕ್ಕೆ ಎಷ್ಟು ಜಾಗ ಕೊಟ್ಟಾರ ಅಷ್ಟ್ರಾಗ ನಾವು ಮಾಡ್ಕೊಳ್ಳೋದ್ರಿ.
वो खोदना
ನೋಡೋಣ್ರಿ ಫ್ರೆಂಡ್ಸ್, ಸ್ವಚ್ಛ ಮಾಡಿಸಿ ಮಾಡ್ಸಿಂದಾಗ ಹೆಂಗಾಗತ್ತ ಅಂತಂದು ನೋಡ್ಕೊಂಡು ನಾವು ಇದು ಮಾಡ್ಕೋಬೇಕು. ಯಾಕಂದ್ರೆ ಅಲ್ಲಿ ತನಕ ಅಂತೂ ಏನು ಡಿಸೈಡ್ ಮಾಡೋಕ್ಕನ ಆಗಂಗಿಲ್ಲ ರೀ. ಇದ್ರಾಗ ಒಂದು ಸ್ವಲ್ಪ ಅವರು ಬಂದು ತೋರಿಸಿ ಹೋಗ್ತೇನೆ, ನಿಮಗೆ ಶೆಡ್ಗೆ ಆಗುವಷ್ಟು ಹತ್ತು ಫೂಟ್ ಅಷ್ಟು ಕೊಡ್ತೇನೆ ಅಂತಂದು ಹೇಳಿದಾರೆ ರೀ. ಹತ್ತು ಫೂಟ್ದಾಗ ಎಷ್ಟು ಆಕ್ಕೈತೆ ಅನ್ನೋದು ನಿಮ್ಗೆ ಗೊತ್ತೈತ್ರಿ ಫ್ರೆಂಡ್ಸ. ಅನಿವಾರ್ಯ ಪರಿಸ್ಥಿತಿ ಈಗ, ಅದ್ರ ಸಂಬಂಧ ಈಗ ಅಷ್ಟ್ರಾಗ ಇರ್ಬೇಕ್ರಿ ನಾವು ಹತ್ತು ಫೂಟ್ದಾಗ. ನೋಡೋಣ್ರಿ ಫ್ರೆಂಡ್ಸ, ನೋಡ್ರಿ ಯಾವ ಥರ ಐತಿದು. ಇದು ನೋಡಿದ್ರೆ ಹೆಂಗೆ ಸ್ವಚ್ಛ ಮಾಡಿಸ್ಬೇಕು ಅನ್ನೋದು ತಿಳಿಯಾಕತ್ತಿಲ್ಲ ರೀ. ನಮ್ಮಮ್ಮ ಆಮೇಲೆ ಅಕ್ಕ ಬಂದಿದ್ದಾರೆ ರೀ.
ಇದು ಕೊಟ್ಟಿದ್ದ ಜಾಗ ಹೆಂಗೈತಂದ್ರೆ ಸ್ವಲ್ಪ ಭಾಳ ಡೌನಲ್ಲಿ ಐತ್ರಿ. ಅಂದ್ರೆ ಮೇಲ್ಗಡೆ ಹಿತ್ತಲ ಕಡೆನ ಕೊಟ್ಟಿದ್ದಾರೆ ಅವರು. ಮತ್ತು ಏನು ಮಾಡ್ಬೇಕ್ರಿ ಅದ್ರಾಗ ಈಗ ಅಪ್ಪುಟ ನಮ್ಮ ಅಮ್ಮಗೆ ಜಾಗ ಇಲ್ಲ ಅಂತಂದು ಈಗ ಅವರು ಕೊಡಾಕತ್ತಿದ್ದಿಲ್ಲ ರೀ. ಒಂದು ಸ್ವಲ್ಪ ಅವ್ರಿಗೂ ಹೇಳ್ಕೊಂಡು ಎಷ್ಟೋ ದೈನಾಸ್ಪಟ್ಟು ಇವತ್ತು ನಮ್ಗೆ ಅದನ್ನ ಕೊಡಂಗೆ ಮಾಡ್ಯಾರ ರೀ. ಆದ್ರೆ ಏನೋ ಅಳತೆ ಮಾಡಿ ಕೊಡ್ಬೇಕು ರೀ ಅವರು.
ನಡ್ರಿ ಫ್ರೆಂಡ್ಸ, ಹೋಗಣ್ರಿ.
ಅಳತೆ ಮಾಡಿ ಅಳತೆ ಅಂದ್ರೂ ಒಂದು ಸ್ವಲ್ಪ ಅವ್ರಿಗೆ ಎಷ್ಟು ಅವ್ರ ಮನ್ಸಿಗೆ ಬರ್ತೈತಿ ಅಷ್ಟು ಅವರು ಕೊಡ್ತಾರೆ ರೀ.
ನೋಡ್ರಿ ಇವೆಲ್ಲ ನೋಡ್ರಿ ಯಾವ ಥರ ಕಂಟಿ ಅದಾವು
ಸೊ ಅಷ್ಟ್ರಾಗ ನಾವು ಒಂದು ತಗಡಿನ ಶೆಡ್ ರೀ, ಏನು ಗೋಡೆ ಇಂಥವೆಲ್ಲ ಹಾಕ್ಕೊಳಂಗಿಲ್ಲ.
ಮತ್ತು ಅದೆಲ್ಲ ಈಗ ಸ್ವಚ್ಛ ಮಾಡ್ಕೊಂಡು ಇರ್ಬೇಕ್ರಿ ನಾವು.
ತಗಡಿನ ಶೆಡ್ ಹಾಕ್ಕೊಂಡು ಇರೋದ್ರಿ. ನಮ್ಮಪ್ಪ ನಮ್ಮವ್ವ ಸಾರ ಸಾಯೋ ಮಟನೂ ಅವರು ಇರೋ ಹಂಗೆ ನಮ್ಗೆ ಒಂದು ಶೆಡ್ ಹಾಕೋರಿ ಅಂತಂದು ಕೊಟ್ಟಿದ್ದಾರೆ ರೀ. ಸಾಕ್ರಿ ಫ್ರೆಂಡ್ಸ, ಯಾಕಂದ್ರೆ ಅದನ್ನ ನಾವು ಇರ್ಲಾರ್ದಕ್ಕೆ ಭಾಳ ಅಂದ್ರೆ ಭಾಳ ನೋವು ಪಟ್ಟೀವಿ ರೀ ನಮ್ಮಮ್ಮ ನಮ್ಮ ಅಪ್ಪನ ಸಲುವಾಗಿ. ಅವ್ರಿಗಂದು ಅವ್ರಿಗಾರ ಯಾರು ಅದಾರ ರೀ ನಮಗೆ ಬಿಟ್ರೆ? ಹಿಂದೆ ಗಂಡು ಮಕ್ಳಿದ್ರೆ ಏನೋ ಮಾಡ್ತಾರೆ ಬಿಡು, ಏನಾರ ಒಂದು ತಂದೆ ತಾಯಿಗೆ ನೋಡ್ತಾರೆ ಅಂತಂದು ಸುಮ್ಮನೆ ಆಗ್ತಿದ್ವಿ ರೀ. ಅದು ಹಣೆ ಆ ದೇವ್ರ ಹಣೆ ಬರಕ್ಕೆ ಏನು ಅದನ್ನೂ ಇಲ್ಲ ರೀ. ಈಗ ಏನೋ ಗಂಡು ಮಕ್ಳು ಇದ್ದರೂ ನಾವೇ, ಹೆಣ್ಮಕ್ಳು ಅಂದರೂ ನಾವೇ ರೀ. ಏನೇ ಆಗಲಿ ರೀ ಫ್ರೆಂಡ್ಸ, ತಂದೆ ತಾಯಿಗೂ ಒಂದು ಗಂಡು ಮಗ ಅನ್ನೋದು ಇರ್ಬೇಕು ರೀ. ಇದ್ರೆ ಯಾವ ಕಷ್ಟನೂ ಬರಂಗಿಲ್ಲ ರೀ.
ಫ್ರೆಂಡ್ಸ ನೋಡ್ರಿ,
ಯಾಕಂದ್ರೆ ಒಂದೊಂದು ಗಂಡು ಮಕ್ಳು ಚಲೋ ಇರ್ತಾರೆ ರೀ, ಒಬ್ಬೊಬ್ಬರು ಚಲೋ ಇರಂಗಿಲ್ಲ ರೀ.
ಇದು ಮಸೂದಿ ನೋಡ್ರಿ, ನಮ್ದು ಅಂಗಡಿ ಈ ಕಡೆ ಐತಿ.
ಯಾಕಂದ್ರೆ ಉದಾಹರಣೆ ಅಂದ್ರೆ ನಮ್ಮ ಚಿಕ್ಕಮ್ಮನ ಮಗನ ನಮ್ಮ ಚಿಕ್ಕಮ್ಮಗೆ ನೋಡಂಗಿಲ್ಲ ರೀ ಆ ಥರ. ಸೊ ನಮ್ಗೇನು ರೀ ಒಂದು ಗಂಡು ಮಗ ಇದ್ದಿದ್ರೆ ಏನಾರ ನಮ್ಮ ಅವ್ವ ನಮ್ಮ ಅಪ್ಪಗೆ ನೋಡ್ತಿದ್ನೇನೋ ಅನ್ನೋದು ಒಂದು ನಮ್ಗೆ ಸಂಕಟ ರೀ.
ಫ್ರೆಂಡ್ಸ ಈಗ ನೋಡ್ರಿ ನಾವು ನಾಷ್ಟ ಮಾಡ್ಕೊಂಡಿವ್ರಿ, ಚುರುಮುರಿ ಹಚ್ಚಿದ್ರ ನಮ್ಮಮ್ಮ. ಸೊ ನಾಷ್ಟ ಮಾಡ್ಕೊಂಡೆ ಈಗ ಹೋಗಾಕಂತಂದ್ ರೆಡಿ ಆಗತ್ತೀವ್ರಿ. ಆಗ್ಲೇ ಒಂಬತ್ತು ಗಂಟೆ ಆಗೈತ್ರಿ. ಕೆಲ್ಸಕ್ಕೊಂದು ಹೋಗ್ಬೇಕು, ಅದ್ರ ಸಂಬಂಧ ಸ್ವಲ್ಪ ಜಲ್ದಿನ ಹೊಂಟೇನ್ರಿ ನಾನು. ಜಲ್ದಿ ಅಂದ್ರೂ ಒಂಬತ್ತು ಗಂಟೆ ಆಗೈತ್ರಿ ಟೈಮ್. ಸ್ವಲ್ಪ ಅಲ್ಲೇ ಮನೆ ಕಡೆದು ಒಂದು ಸ್ವಲ್ಪ ಹೋಗಿ ಬರೋದೈತ್ರಿ, ಹೋಗಿ ಬಂದ್ವಿ. ಹೋಗಿ ಬಂದು ಒಂದು ಸ್ವಲ್ಪ ಚಾ ನಾಷ್ಟ ಮಾಡ್ಕೊಂಡು ಈಗ ಹೊಂಟೇವ್ರಿ. ನಾವು ಅಪ್ಪ ಹತ್ರ ರೆಡಿ ಆಗ್ಯಾರ.
ಸೊ ಅಮ್ಮ ಸವಣೂರ್ ಮಠ ಬರ್ತಾರ್ರಿ, ಅಪ್ಪ ಹುಡುಗರೆಲ್ಲ ರೆಡಿ ಆಗಿದಾರ. ಪಟಾಪಟ್ ಅಂತಂದು ನಾನು ಬುರ್ಕಾ ಹಾಕೋತೀನಿ, ಬುರ್ಕಾ ಹಾಕೊಂಡು ರೆಡಿ ಆಗ್ತೇನೆ ರೀ.
ನೋಡ್ರಿ, ಈಗ ನಾವು ಸವಣೂರ್ಗೆ ಹೊಂಟೇವ್ರಿ ಊರಿಗೆ ಹೋಗ್ಬೇಕಂತಂದು. ಯಾಕಂದ್ರೆ ನಮ್ಗೆ ಎರಡು ದಿನದ ಹೊತ್ತಾತ್ರಿ ನಾವು ಬಂದು. ಅದ್ರ ಸಂಬಂಧ ನಮ್ಮವ್ವ ಒಂದು ಸ್ವಲ್ಪ ಪ್ಯಾರ್ಲೆ ಹಣ್ಣು ತೊಗೊಂಡಿದ್ರಿ. ಅವರು ಸವಣೂರಾಗ ಮಾರ್ತೀನವ್ವ ಅಲ್ಲೇ ಕುತ್ಕೊಂಡು ಒಂದು ಸ್ವಲ್ಪ ಅಂತಂದು ತೊಗೊಂಡು ಅವರು ಬರಾಕತ್ತಾರ್ರಿ. ಆಮೇಲೆ ನಾನು ನಮ್ಮ ಅಕ್ಕ ಆಮೇಲೆ ಹುಡುಗರೆಲ್ಲ ಹೋಗಾಕತ್ತಾರ್ರಿ. ಹುಡುಗರು ಕರ್ಕೊಂಡು ನಮ್ಮ ಅಕ್ಕ ಅಲ್ಲಿ ಅವ್ರ ಊರಿಗೆ ಹೋಗ್ತಾರ್ರಿ. ನಾನು ಹುಬ್ಳಿಗೆ ಬರ್ಬೇಕ್ರಿ ಫ್ರೆಂಡ್ಸ್. ಯಾಕಂದ್ರೆ ನಂದು ಕೆಲ್ಸದ ಮನೆ ಎಲ್ಲ ಬಿಟ್ಕೊಟ್ಟು ಬಂದಿದ್ದೀನಿ ರೀ. ಈಗ ಹೋಗಿ ಎಲ್ಲ ನಾನು ಕೆಲಸ ಮಾಡ್ಕೋಬೇಕ್ರಿ. ಆಗಲೇ ಟೈಮ್ ನೋಡಿದ್ರೆ ಹತ್ತು ಗಂಟೆ ಆತ್ರಿ. ಇಲ್ಲೇ ಬರೀ ಸವಣೂರಾಗ ಹತ್ತು ಗಂಟೆ ಆಗೈತ್ರಿ. ಅಲ್ಲಿಂದ ನಮ್ಗೆ ಬಸ್ ಸಿಗೋ ತನಕ ಅಂದ್ರೆ ಭಾಳ ಲೇಟ್ ಆಗ್ತೈತ್ರಿ. ಈಗ ಹೋಗೋ ತನಕ ಅಂದ್ರೆ ಎಲ್ಲಿ ಮಧ್ಯಾಹ್ನ ಆಕೈತೆ ಏನ್ರಿ, ನನಗಂತೂ ಚಿಂತೆನೇ ಆತೈತಿ. ಯಾಕಂದ್ರೆ ಮಧ್ಯಾಹ್ನ ಅಂದ್ರೆ ಕೆಲಸನ ಸಾಗಂಗಿಲ್ಲ ರೀ. ಬೆಳಿಗ್ಗೆ ಬೆಳಿಗ್ಗೆ ಅಂದ್ರೆ ಕೆಲಸ ಜಲ್ದಿ ಸಾಗ್ತಾವೆ ರೀ.
ಫ್ರೆಂಡ್ಸ್ ನೋಡ್ರಿ, ಫೈನಲ್ ಆಗಿ ನಾವಂತರೂ ಸವಣೂರ್ ಬಸ್ ಸ್ಟ್ಯಾಂಡ್ ಬಂದ್ವಿ ರೀ. ಸೊ ಇಲ್ಲೆಲ್ಲ ನೋಡ್ರಿ ಕಾಲೇಜ್ ಹುಡುಗರು ಎಲ್ಲ ನಿಂತಿದಾರ್ರಿ ಸ್ಕೂಲಿಗೆ ಹೋಗಾಕ, ಸಾರಿ ಕಾಲೇಜ್ ಹೋಗಾಕ. ಇಲ್ಲಿ ಏನೋ ದೂರ ಮುರುಗ್ಯಾರ ಅಂತಾರಲ್ರಿ, ಸೊ ಅವ್ರು ಬಂದಿದಾರ್ರಿ. ಅದ ಯಾವ್ದೋ ಒಂದು ಟಮ್ ಟಮ್ ಗಾಡಿ ಬಂದು ನಿಂತ್ಕೊಂಡು ನೋಡ್ರಿ ಎಷ್ಟು ಜನ ಸೇರಿದಾರ ಆ ಕಡೆ. ನಾವ್ ಈ ಕಡೆ ಕುಂತೇವ್ರಿ. ಈಗ ಬಸ್ ಹುಬ್ಳಿ ಬಸ್ ನಿಂತೈತ್ರಿ, ಅದು ಹೋಗ್ಬೇಕು. ನಮ್ಮ ಅಕ್ಕಾನು ಒಂದ್ ಸ್ವಲ್ಪ ಹಾವೇರಿ ಬಸ್ ಹಿಡಿತಾರ್ರಿ ಅವರು. ನೋಡ್ರಿ ಹೆಂಗ್ ಬಡೆ ಸೌಂಡ್ ನೋಡ್ರಿ ಯಾವ ತರ ಕೆಲ್ಸಾಕತ್ತೈತಿ. ಹಾ ಹೊಂಟೈತ್ ಹೇಳ್ರಿ. ನೋಡ್ರಿ ಫ್ರೆಂಡ್ಸ್ ಎಷ್ಟು ಜನ ಸೇರಿದಾರ. ಹಾ ಹಾ.
ಬಾರ್ಸು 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 ಬಾರದು ಬೇಡ. ಸ್ವಲ್ಪ ಇಲ್ಲಿ ಕೆಂಪಿಗೆ ಕಾಣುತ್ತೆ ನೋಡಿ. ಕೆಲವು ಜನ ದೂರದಿಂದ ನೋಡ್ಬಿಟ್ಟು ಫಲ ನಮ್ಗೆ ಚೆನ್ನಾಗ್ ಗೊತ್ತು ಆ ಆಯಲ್ ಏನದು, ಹಂದಿ ತುಪ್ಪ, ಜೇನ್ ತುಪ್ಪ, ಗುಬ್ಬಿ ಎಣ್ಣೆ, ಬ್ರೇಕ್ ಆಯಲ್, ಸತ್ತಿರೋ ಮುರ್ದಾಡ ಎಣ್ಣೆ ಅದು. ಏ, ಹೊಡೆದಂತ ನನ್ನ ತಾಯಿ ಮೇಲೆ ಆಣೆ ಇದೆ. ಹೆಸರು ಹೇಳ್ತಾರೆ, ಏನ್ ತಗೊಂತಾರೆ, ಏನ್ ಕೇಳ್ತಾರೆ, ಎಲ್ಲ ಇಂಗ್ಲೀಷ್ ಕಾನ್ಫಿಡೆನ್ಸ್ ಅಲ್ಲಿ ಯೂಸ್ ಮಾಡೋದು.
ಸರಿ ಬಸ್ ಬಂತೆ.
ಮಾತು ಅರ್ಥ ಮಾಡ್ಬೇಕಲ್ಲ. ನಾಲ್ಕು ಕೆಲಸ ಹೇಳ್ದೆ, ನನ್ನ ಮಾತು ನಿಮ್ಗೆ ಅರ್ಥ ಆಗಿಲ್ಲ. ನನ್ ಗುರು ಅಡ್ರೆಸ್ ಇದೆ, ನನ್ ಗುರು ಫೋನ್ ನಂಬರ್ ಈ ನೋಟೇಟ್ ಮಾಡ್ಕೊಳ್ಳಿ. ಈ ನಂಬರ್ ನಿಮ್ ಮನೆಗೆ ಬರುತ್ತೆ.
ಈಗಂತೂ ಹುಬ್ಳಿ ಬಸ್ ಬಂತ್ರಿ. ನಾನಂತೂ ಬಂದು ಕುತ್ಕೊಂಡೆ. ಯಾಕಂದ್ರೆ ಸಿಕ್ಕಾಪಟ್ಟೆ ಗದ್ದಲ ಐತ್ರಿ ಹುಬ್ಳಿ ಬಸ್ ಅಂತೂ. ಒಂದು ಬಸ್ ಹೋಗಿತ್ರಿ, ಭಾಳ ಗದ್ದಲ ಐತೆ ಅಂತಂದು ಬಿಟ್ಟಿದ್ದೆ. ಸೊ ಎರಡನೇ ಬಸ್ಸನ್ನು ಅದೇ ಥರ ಐತ್ರಿ. ಒಂದು ಕಡೆ ಅಂತೂ ಒಂದು ಸೀಟ್ ಅಮ್ಮ ಹಿಡಿದು ಕೊಟ್ರಿ. ಈಗ ನಾನಂತೂ ಬಂದು ಕುತ್ಕೊಂಡೆ. ಈ ಕಡೆ ನೋಡ್ರಿ ನಮ್ಮ ಅಕ್ಕ ಆಮೇಲೆ ಹುಡುಗರು ಅಮ್ಮ ಕುಂತಿದ್ದಾರೆ ರೀ. ಹುಡುಗರು ನೋಡಿದ್ರೆ ಒಂಥರ ಬ್ಯಾಸ್ರ ಆತ್ರಿ. ಯಾಕಂದ್ರೆ ನನ್ನ ಮಗಳಂತೂ ಸಿಕ್ಕಾಪಟ್ಟೆ ಅಳಾಕತ್ತಿದ್ಲು ರೀ. ಅದ್ರಾಗ ಒಂದು ಸ್ವಲ್ಪ ಕುರ್ಕುರೆ ಅವೆಲ್ಲ ಕೊಡಿಸಿ ಮತ್ತು ಹೋಗಿ ಬರ್ತೇನೆ ಅಂತಂದು ಹೇಳಿದೆ ರೀ. ಆದರೂ ತಡ್ಕೊಳಕ್ಕೆ ಆಗ್ಲಿಲ್ಲ ರೀ ಫ್ರೆಂಡ್ಸ, ನನಗೂ ತಡ್ಕೊಳಕ್ಕೆ ಆಗ್ಲಿಲ್ಲರಪ್ಪ. ಒಂಥರ ಏನೋ ಗೊತ್ತಿಲ್ಲ, ನನ್ನ ಮಗಳು ಬಿಟ್ಟು ಬರುವಾಗ ನಂಗೆ ಒಂಥರ ಸಂಕಟನ ಆಕಿತ್ತು. ಮತ್ತು ನೋಡಿರಿ ಫ್ರೆಂಡ್ಸ, ನಾನು ಇವತ್ತಿನ ಬ್ಲಾಗ್ ಎಂಡ್ ಮಾಡಾಕತ್ತೇನೆ ರೀ. ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ please like and share, comment, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. Take care, bye.